ಎಲ್ಲರಿಗೂ ಕಾಡುವಂಥ ಸಮಸ್ಯೆ ಅಂದರೆ ಮಾನಸಿಕ ಸಮಸ್ಯೆನೇ ಹೆಚ್ಚು. ಈಗಂತೂ ಒಂದು 3 ಜನ ಒಟ್ಟಿಗೆ ನಿಂತರೆ ಅದರಲ್ಲಿ ಇಬ್ಬರಿಗೆ ಆ್ಯಂಗ್ಸೈಟಿ ಇರುತ್ತೆ, ಡಿಪ್ರೆಷನ್ ಇರುತ್ತೆ, ಮೈಂಡಲ್ಲಿ ಸ್ಟೆಬಿಲಿಟಿ ಅನ್ನೋದಿಲ್ಲ. ದಿನಕ್ಕೆ ಎಷ್ಟು ಸಲ ಸಿಟ್ಟು ಮಾಡ್ತೀವಿ, ರೇಗಾಡ್ತಿರ್ತೀವಿ, ಇದೆಲ್ಲ ಸ್ಟಾರ್ಟಿಂಗ್. ಮತ್ತು ಅದೇ ಹೆಚ್ಚಾಗ್ತಾ ಆಗ್ತಾ ನಿದ್ರಾಹೀನತೆ ಸ್ಟಾರ್ಟ್ ಆಗುತ್ತೆ, ದೇಹದಲ್ಲಿ ಕೂಡ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. meditation ಅಂದರೆ ಸಿಟ್ ಸಿಂಪ್ಲಿ, ಡೂಯಿಂಗ್ ನಥಿಂಗ್, ಆ ಥರ ಎಲ್ಲ ಇರುತ್ತೆ ಅಲ್ವಾ? ಅಂದರೆ ಜಸ್ಟ್ ಸುಮ್ಮನೆ ಕೂತ್ರು ಕೂಡ ಅದೇ meditation ಅಲ್ವಾ? ನೀವು ಯಾವುದ್ರ ಬಗ್ಗೆನೂ ಗಮನ ಬೇಡ, ನಿಮಗೇನೂ ಗೊತ್ತಿಲ್ಲ, ಆಯಿತು. ನೀವು ಬಾಡಿನ ಎಷ್ಟು ಸ್ಟೇಬಲ್ ಮಾಡ್ತೀರಿ, ಸುಮ್ಮನೆ ಕೂತ್ಕೊಂಡಿರ್ತೀರಿ, ಅದೇ ಥರ ನಮ್ಮ ಮೈಂಡ್ ಕೂಡ ಸ್ಟೇಬಲ್ ಆಗ್ತಾ ಹೋಗುತ್ತೆ, ಕಾಮ್ ಆಗ್ತಾ ಹೋಗುತ್ತೆ. ಸೊ ಇದು ಡಿಪ್ರೆಷನ್ನಿಗಿರೋ ಫಸ್ಟ್ ಉತ್ತರ ಅಂತ ಹೇಳ್ಬೋದು. ಆಮೇಲೆ ನಿಮಗೆ ಬೇಕಾದರೆ ಕಷಾಯಗಳನ್ನು ಕೊಡೋಣ, ಜಟಮಾನ್ಸಿ, ಬ್ರಾಹ್ಮಿ ಇಂಥದ್ದು ಕಾಂಬಿನೇಷನ್ ಇರುತ್ತೆ. ಇದೆಲ್ಲ ನಮಗೆ ಆಹಾರ ಥರ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಹೋಗುತ್ತೆ. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಎಲ್ಲರಿಗೂ ಕಾಡುವಂಥ ಸಮಸ್ಯೆ ಅಂದರೆ ಮಾನಸಿಕ ಸಮಸ್ಯೆನೇ ಹೆಚ್ಚು. ಈಗಂತೂ ಒಂದು 3 ಜನ ಒಟ್ಟಿಗೆ ನಿಂತರೆ ಅದರಲ್ಲಿ ಇಬ್ಬರಿಗೆ ಆ್ಯಂಗ್ಸೈಟಿ ಇರುತ್ತೆ, ಡಿಪ್ರೆಷನ್ ಇರುತ್ತೆ, ಮೈಂಡಲ್ಲಿ ಸ್ಟೆಬಿಲಿಟಿ ಅನ್ನೋದಿಲ್ಲ. ದಿನಕ್ಕೆ ಎಷ್ಟು ಸಲ ಸಿಟ್ಟು ಮಾಡ್ತೀವಿ, ರೇಗಾಡ್ತಿರ್ತೀವಿ, ಇದೆಲ್ಲ ಸ್ಟಾರ್ಟಿಂಗ್. ಮತ್ತು ಅದೇ ಹೆಚ್ಚಾಗ್ತಾ ಆಗ್ತಾ ನಿದ್ರಾಹೀನತೆ ಸ್ಟಾರ್ಟ್ ಆಗುತ್ತೆ, ದೇಹದಲ್ಲಿ ಕೂಡ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಆಮೇಲಿಂದ ಫ್ಯೂಚರಲ್ಲಿ ಉನ್ಮಾದ ಅಂತ ಹೇಳ್ತಾರಲ್ಲ, ಡಿಪ್ರೆಷನ್ನಿಗೆ ಹೋಗುವಂಥದ್ದಾಗಿರ್ಬೋದು, OCD, ತುಂಬ ಹೆಸರು ಹೇಳಿ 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 ಕೊನೆಗೆ ಬೈಪೋಲಾರ್ ಅಂತಾರೆ, ಆಮೇಲೆ ಸ್ಕಿಜೋಫ್ರೆನಿಯಾ ಅಂತ, ಅಂದರೆ ಡ್ಯೂಯಲ್ ಮೆಂಟಾಲಿಟಿ. ಅಲ್ಲಿವರೆಗೂ ಪ್ರಾಬ್ಲಮ್ ಬರುವಂಥದ್ದು ಯಾರು ಮಾಡ್ಕೊಳ್ಳೋದು? ನಾವೇ ಮಾಡ್ಕೊಳ್ತಿರೋದು. ಸೊ ನಾವು ಮೈಂಡನ್ನು ಕಾಮ್ ಮಾಡಲಿಕ್ಕೆ ಬೇಕಾದಷ್ಟು ಟೆಕ್ನಿಕ್ ಇದೆ. ಹಿಂದೆ ಋಷಿಮುನಿಗಳು ಏನು ಹೇಳಿದರು? meditation ಮಾಡುವಂಥ. meditation ಅಂದರೆ ಸಿಟ್ ಸಿಂಪ್ಲಿ, ಡೂಯಿಂಗ್ ನಥಿಂಗ್, ಆ ಥರ ಎಲ್ಲ ಇರುತ್ತೆ ಅಲ್ವಾ? ಅಂದರೆ ಜಸ್ಟ್ ಸುಮ್ಮನೆ ಕೂತ್ರು ಕೂಡ ಅದೇ meditation ಅಲ್ವಾ? ನೀವು ಯಾವುದ್ರ ಬಗ್ಗೆನೂ ಗಮನ ಬೇಡ, ನಿಮಗೇನೂ ಗೊತ್ತಿಲ್ಲ, ಆಯಿತು. ನೀವು ಬಾಡಿನ ಎಷ್ಟು ಸ್ಟೇಬಲ್ ಮಾಡ್ತೀರಿ, ಸುಮ್ಮನೆ ಕೂತ್ಕೊಂಡಿರ್ತೀರಿ, ಅದೇ ಥರ ನಮ್ಮ ಮೈಂಡ್ ಕೂಡ ಸ್ಟೇಬಲ್ ಆಗ್ತಾ ಹೋಗುತ್ತೆ, ಕಾಮ್ ಆಗ್ತಾ ಹೋಗುತ್ತೆ, ಅಷ್ಟು ಕೂಲ್ ಆಗುತ್ತೆ, ನಮ್ಮ ನರ್ವಸ್ ಸಿಸ್ಟಮ್ ಕಾಮ್ ಆಗುತ್ತೆ. ನೀವು ಕೂರಬೇಕು, you have to sit ಅಂತ. ಸ್ವಲ್ಪ ಹೊತ್ತಾದರೂ ಸ್ಟಾರ್ಟಿಂಗ್ ನಿಮಗೆ ಇರಿಟೇಷನ್ ಆಗ್ಬೋದು, ಕಾಲು ನೋಯುತ್ತೆ, ಕೈ ನೋಯುತ್ತೆ, 5 ನಿಮಿಷ ಕೂತ್ಕೊಳ್ಳಿ, 10 ನಿಮಿಷ ಕೂತ್ಕೊಳ್ಳಿ. ಈ ಥರ ನಿಮ್ಮ ಟೈಮನ್ನೇ ಇನ್ಕ್ರೀಸ್ ಮಾಡ್ಕೊತ ಬಂದರೆ ಜಸ್ಟ್ ಕೂತರು ನಿಮಗೆ ದಾರಿ ಗೊತ್ತಾಗುತ್ತೆ. ಅಂದರೆ ನಿಮಗೊಂದು ಇಂಟ್ಯೂಷನ್ ಗೊತ್ತಾಗುತ್ತೆ, ನನಗೆ ಏನು ಮಾಡಬೇಕು, ಯಾವ್ದು ಮಾಡಿದ್ರೆ ಸರಿ, ಏನು ತಪ್ಪು, ಆ ಥರ ನಿಮಗೆ ಬ್ರೈನಲ್ಲಿ ಚೇಂಜಸ್ ಗೊತ್ತಾಗೋದು ನೀವು ಸುಮ್ಮನೆ ಕೂತಾಗ. ಈ ಥರ ಕೂತು ನೋಡಿ, ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿ. ಆಮೇಲೆ ನಾನು ಕೇಳಿ ಯಾವ ಥರ ನಿಮ್ಮಲ್ಲಿ ಚೇಂಜಸ್ ಆಯಿತು ಅಂತ. ಆದಷ್ಟು ಯಾರನ್ನು ಹರ್ಟ್ ಮಾಡೋಕ್ಕೆ ಹೋಗಬೇಡಿ, ನೀವು ಹರ್ಟ್ ಆಗಬೇಡಿ. ನಿಮ್ಗೆ ಯಾವಾಗ ಬೇಸರ ಆಗುತ್ತೆ, ತುಂಬ ಏನೋ ಅನಿಸುತ್ತೆ, ಆಗ ಹೋಗಿ ಸುಮ್ಮನೆ ಕೂತ್ಕೊಂಡ್ಬಿಡಿ. ಸೊ ಇದು ಡಿಪ್ರೆಷನ್ನಿಗಿರೋ ಫಸ್ಟ್ ಉತ್ತರ ಅಂತ ಹೇಳ್ಬೋದು. ಸೊ ಇದನ್ನು ಫಾಲೋ ಮಾಡಿ. ಆಮೇಲೆ ನಿಮಗೆ ಬೇಕಾದರೆ ಕಷಾಯಗಳನ್ನು ಕೊಡೋಣ. ಜಟಾಮಾನಸಿ, ಬ್ರಾಹ್ಮಿ ಇಂಥದ್ದು ಕಾಂಬಿನೇಷನ್ ಇರುತ್ತೆ. ಇದೆಲ್ಲ ನಮಗೆ ಆಹಾರ ಥರ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಹೋಗುತ್ತೆ. ಈ ಥರ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.